ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ನಾವು ಚುಟುಕು ಮುಂಡಿಗೆಗಳನ್ನು ಪ್ರಾರಂಭ ಮಾಡಿದ್ದಾಗಿದೆ. ಇವತ್ತು ಜೀವೋತ್ತಮರಾದ ವಾಯುದೇವರ ಅವತಾರವಾದಂತಹ ಭೀಮಸೇನ ದೇವರಿಗೆ ನಮನ, ಅರ್ಥಾತ್ ವಾಯುದೇವರಿಗೆ ನಮನ. ಹಾಗೆ ಭೀಮಸೇನ ದೇವರ ಪತ್ನಿಯಾದಂತಹ ದ್ರೌಪದಿ ದೇವಿ ಅರ್ಥಾತ್ ಭಾರತೀ ದೇವಿ, ವಾಗ್ದೇವಿ ಅವರಿಗೆ ಒಂದು ಚುಟುಕು ಮುಂಡಿಗೆಯಲ್ಲಿ ನಮನವನ್ನು ಸಲ್ಲಿಸೋಣ. ಭೇರಿ ನಾಮಕ ಖಳನ ಕೊಂದವನ ಕೊಂದವನ ನಾರಿಯ ಪಡೆದವಳ ತನುಭವನ ತನುಭವನ ವಾರಣವ ತರಿದವನ ಸಂಭವನ ಸಂಭವನ ಮಾತುಳನ ಮಾತುಳನ ಆ ರಜನಿಯೋಳ್ ಸೀಳ್ದವನ ಸತಿಯ ಸೀಳ್ದವನ ಚರಣಬ್ಜಮಂ ಭಕ್ತಿಯಿಂದ ಆರಾಧಿಸುವೆ. ಇದು ಭೀಮಸೇನ ದೇವರಿಗಾದರೆ, ಆ ರಜನಿಯೋಳ್ ಸೀಳ್ದವನ ಸತಿಯ ಪತಿವ್ರತೆಯ ಚಾರು ಚರಣಬ್ಜಮಂ ಭಕ್ತಿಯಿಂದ ಆರಾಧಿಸುವೆ. ಸೀಳ್ದವನ ಇಂದ ಸತಿಯ ಪತಿವ್ರತೆಯ ಚಾರು ಚರಣಬ್ಜಮಂ ಭಕ್ತಿಯಿಂದ ಆರಾಧಿಸುವೆ ಅಂತ ಸೇರಿಸಿಕೊಂಡಾಗ ಭೀಮಸೇನ ದೇವರ ಪತ್ನಿಯಾದಂತಹ ದ್ರೌಪದೀ ದೇವಿಗೂ ಅರ್ಥಾತ್ ವಾಗ್ದೇವಿಯಾದ ಭಾರತೀ ದೇವಿಗೂ ನಮಸ್ಕಾರವನ್ನು ಮಾಡಿದಂತೆ ಆಗತ್ತೆ, ಸ್ತುತಿಸಿದಂತೆ ಆಗತ್ತೆ. ಈಗ ಈ ಮುಂಡಿಗೆಯನ್ನು ಬಿಡಿಸೋಣ. ಭೇರಿ ನಾಮದ ಖಳನ. ನಮಗೆ ಈ ದುಂದುಭಿ ಅಂತ ಒಂದು ವಾದ್ಯದ ಹೆಸರು. ಆ ದುಂದುಭಿ ಅಂದರೆ ಭೇರಿ ನಾಮದ ಭೇರಿ, ಅದು ಯಾವುದು ಅಂದರೆ ದುಂದುಭಿ. ಆ ದುಂದುಭಿ ಎಂಬ ಹೆಸರುಳ್ಳ ಖಳನ ದೈತ್ಯನ ಕೊಂದವನ ಖಳನ, ಭೇರಿ ನಾಮದ ಖಳನ ಅಂದರೆ ದುಂದುಭಿ, ಒಂದು ಭೇರಿ. ಆ ದುಂದುಭಿ ಎಂಬ ಹೆಸರುಳ್ಳ ದೈತ್ಯನ ಕೊಂದವನ ಅಂದರೆ ದುಷ್ಟನಾದ ದೈತ್ಯನನ್ನ ಕೊಂದವನು ಯಾರು? ವಾಲಿ. ಕೊಂದವನ, ವಾಲಿಯ ಕೊಂದವನ. ಮತ್ತು ಇನ್ನೊಂದು ಸಲ ಅಂದರೆ ವಾಲಿಯನ್ನ ಕೊಂದವರು ಯಾರು? ಶ್ರೀರಾಮನ. ಶ್ರೀರಾಮ ಕೊಂದವನ ಶ್ರೀರಾಮನ ನಾರಿಯ, ಶ್ರೀರಾಮನ ನಾರಿ ಪತ್ನಿಯಾದಂತಹ ಸೀತಾದೇವಿಯನ್ನು, ನಾರಿಯ ಸೀತೆಯನ್ನು ಪಡೆದವಳ ಅಂತಹ ಸೀತಾದೇವಿಯನ್ನು ಹೊಂದಿದವಳು ಯಾರು? ಭೂಮಾತೆ. ಆ ಭೂಮಾತೆಯ ತನುಭವನ, ಭೂಮಾತೆಯ ಮಗನು ಯಾರು? ಭೂಮಾತೆಯ ಪುತ್ರನಾದ ನರಕಾಸುರನ ಮತ್ತು ತನುಭವನ, ಆ ನರಕಾಸುರನ ಮಗನಾದಂತಹ ಭಗದತ್ತನ ತನುಭವನ, ಭಗದತ್ತನ ವಾರಣವ, ವಾರಣ ಅಂದರೆ ಆನೆ, ಆ ಭಗದತ್ತನ ಆನೆಯನ್ನು ತರಿದವನ ಅಂದರೆ ಸಂಹಾರ ಮಾಡಿದವನ, ವಾರಣ ಆನೆಯನ್ನು ಸಂಹಾರ ಮಾಡಿದವನ ಯಾರು? ಸಂಹರಿಸಿದವನು ಯಾರು ಅಂದರೆ ಅರ್ಜುನ. ಯುದ್ಧದಲ್ಲಿ ಅರ್ಜುನನ ಸಂಭವನ, ಅರ್ಜುನನ ಮಗ ಯಾರು? ಅಭಿಮನ್ಯು. ಅಭಿಮನ್ಯುವಿನ ಮತ್ತು ಸಂಭವನ, ಅಭಿಮನ್ಯುವಿನ ಮಗನಾದಂತಹ ಪರೀಕ್ಷಿದ್ರಾಜನ ಸಂಭವನ, ಆ ಪರೀಕ್ಷಿದ್ರಾಜನ ಮಾತುಳನ, ಪರೀಕ್ಷಿದ್ರಾಜನ ಸೋದರ ಮಾವ ಯಾರು? ಉತ್ತರ ಕುಮಾರ. ಆ ಮಾತುಳನ, ಉತ್ತರ ಕುಮಾರನ ಮಾತುಳನ ಮತ್ತು ಉತ್ತರ ಕುಮಾರನ ಸೋದರ ಮಾವ ಯಾರು? ಕೀಚಕ. ಕೀಚಕನ ಆ ರಜನಿಯೋಳ್ ಸೀಳ್ದವನ ಅಂದರೆ ಕತ್ತಲು ರಾತ್ರಿಯಲ್ಲಿ ಕತ್ತಲು ಕೋಣೆಯಲ್ಲಿ ಆಯುಧವು ಹಿಡಿಯದೆ ಗುದ್ದಿ ಗುದ್ದಿ ಸಾಯಿಸಿದವರು ಯಾರು? ಭೀಮಸೇನ ದೇವರು. ಯಾಕೆ ಸಾಯಿಸಿದರು ಅಂತ ಹೇಳಿದರೆ, ಆ ಅರ್ಜುನನ ಪತ್ನಿಯಾದಂತಹ ಪತಿವ್ರತ ಶಿರೋಮಣಿಯಾದಂತಹ ದ್ರೌಪದೀ ದೇವಿಯನ್ನು ಇವನು ಅಳುಪಿದ, ಅಂದರೆ ಅತಿಯಾಗಿ ಆಸೆಪಟ್ಟ. ಆದ ಕಾರಣ ಭೀಮಸೇನ ದೇವರು ತಮ್ಮ ಪತ್ನಿಯಾದ ದ್ರೌಪದೀ ದೇವಿಯನ್ನು ಕೀಚಕನು ಅತಿಯಾಗಿ ಆಸೆಪಟ್ಟ ಕಾರಣ ಕತ್ತಲು ಕೋಣೆಯಲ್ಲಿ ರಾತ್ರಿ ಸಾಯಿಸಿದರು. ಅಂತಹ ಸೀಳ್ದವನ ಭೀಮಸೇನರ ಚಾರು ಚರಣಬ್ಜಮಂ ಭಕ್ತಿಯಿಂದ ಆರಾಧಿಸುವೆ. ಅಂತಹ ಭೀಮಸೇನ ದೇವರ ಪಾದ, ಸುಂದರವಾದ ಪಾದ ಕಮಲಗಳನ್ನು ಭಕ್ತಿಯಿಂದ ಆರಾಧಿಸುವೆ ಅಂತ. ಅರ್ಥಾತ್ ವಾಯುದೇವರಿಗೆ ನಮಸ್ಕಾರವನ್ನು ಮಾಡಿ ವಾಯುದೇವರ ಪಾದ ಕಮಲಗಳನ್ನು ಆರಾಧಿಸೋದಾದರೆ, ಸೀಳ್ದವನ ಸತಿಯ ಪತಿವ್ರತೆಯ, ಅಂತಹ ಭೀಮಸೇನ ದೇವರ ಸತಿಯಾದಂತಹ ಪತಿವ್ರತ ಶಿರೋಮಣಿಯಾದಂತಹ ದ್ರೌಪದೀ ದೇವಿಯ ಅರ್ಥಾತ್ ಭಾರತೀ ದೇವಿಯ ಪಾದ ಕಮಲಗಳನ್ನು ನಾನು ಭಕ್ತಿಯಿಂದ ಆರಾಧಿಸುವೆ ಅಂತ ಈ ಒಂದು ಮುಂಡಿಗೆಯ ಅರ್ಥ. ಇವಾಗ ನಾನು ಪ್ರತಿ ಪದಕ್ಕೂ ಅರ್ಥವನ್ನು ಹೇಳ್ತಾ ಬಿಡಿಸುತ್ತಾ ಹೇಳಿರುವಾಗ ನಿಮಗೆ ಸ್ವಲ್ಪ ಗೊಂದಲವಾಗಿರಬಹುದು. ಇವಾಗ ಈ ಮುಂಡಿಗೆಯ ಸಾರಾಂಶವನ್ನು ಒಂದು ಸಲ ಹೇಳಿಬಿಡ್ತೇನೆ.
ಭೇರಿ ಹೆಸರುಳ್ಳಂತಹ ದುಂದುಬಿ ಎಂಬ ದೈತ್ಯನನ್ನ ವಾಲಿ ಕೊಂದ. ಆ ವಾಲಿಯನ್ನು ಶ್ರೀರಾಮ ಕೊಂದ. ಆ ಶ್ರೀರಾಮನ ಸತಿಯಾದಂತಹ ಸೀತಾದೇವಿಯನ್ನ ಭೂಮಾತೆ ಪಡೆದಳು. ಅಂತಹ ಭೂಮಾತೆಯ ಮಗ ನರಕಾಸುರ. ಆ ನರಕಾಸುರನ ಮಗ ಭಗದತ್ತ. ಭಗದತ್ತನ ಆನೆಯನ್ನ ಯುದ್ಧದಲ್ಲಿ ಅರ್ಜುನ ಸಂಹಾರ ಮಾಡಿದ. ಅಂತಹ ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿದ್ರಾಜ. ಆ ಪರೀಕ್ಷಿದ್ರಾಜನ ಸೋದರ ಮಾವ ಉತ್ತರ ಕುಮಾರ. ಆ ಉತ್ತರ ಕುಮಾರನ ಸೋದರ ಮಾವ ಕೀಚಕ. ಅಂತಹ ಕೀಚಕನನ್ನ ನಿಶಿರಾತ್ರಿಯಲ್ಲಿ ಗುದ್ದಿ ಗುದ್ದಿ ಸಾಯಿಸಿದವರು ಜೀವೋತ್ತಮರಾದ ವಾಯುದೇವರ ಅವತಾರವಾದಂತಹ ಭೀಮಸೇನ ದೇವರು. ಅಂತಹ ಭೀಮಸೇನ ದೇವರ ಪಾದ ಕಮಲಗಳನ್ನು ಭಕ್ತಿಯಿಂದ ಆರಾಧಿಸುವೆ. ಅಂತಹ ಕೀಚಕನನ್ನು ಸಂಹರಿಸಿದಂತಹ ಭೀಮಸೇನ ದೇವರ ಸತಿಯ ಪತಿವ್ರತೆಯ ಚಾರು ಚರಣಬ್ಜಮಂ ಭಕ್ತಿಯಿಂದ ಆರಾಧಿಸುವೆ. ಭೀಮಸೇನ ದೇವರ ಪತ್ನಿಯಾದಂತಹ ದ್ರೌಪದೀ ದೇವಿಯ ಪಾದಕಮಲಗಳನ್ನು, ಅರ್ಥಾತ್ ಭಾರತೀ ದೇವಿಯ ಪಾದಕಮಲಗಳನ್ನು ಭಕ್ತಿಯಿಂದ ಆರಾಧಿಸುವೆ ಎಂದು ಈ ಮುಂಡಿಗೆಯ ಒಂದು ಅರ್ಥ. ಇದು ಇವತ್ತಿನ ಚುಟುಕು ಮುಂಡಿಗೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇ.